ಕಾಂಗ್ರೆಸ್ ಪಕ್ಷದಲ್ಲಿ ನಡೆದಿರ್ತಕ್ಕಂಥ ಮುಖ್ಯಮಂತ್ರಿ ಕುರ್ಚಿ ಕಾದಾಟ ಹೊಸ ತಿರುವು ಪಡ್ಕೊಂಡು ಬಹಳ ದೊಡ್ಡ ಗೊಂದಲಗಳನ್ನ, ರಾಜಕೀಯ ಗೊಂದಲಗಳನ್ನ ಸೃಷ್ಟಿ ಮಾಡಿರೋ ಹಿನ್ನೆಲೆಯಲ್ಲಿ ಇವತ್ತಿನ ನಮ್ಮ ಪತ್ರಿಕಾಗೋಷ್ಠಿಯ ಕೆಲವು ವಿಷಯಗಳನ್ನ ತಮ್ಮೊಂದಿಗೆ ನಾವು ಹಂಚಿಕೊಂಡು, ವಿಶೇಷವಾಗಿ ನೂರ ಐವತ್ತೆರಡು, ನೂರ ಒಂದು ಪ್ಲಸ್ ಐವತ್ತೊಂದು ಎಸ್ ಸಿ ಎಸ್ ಟಿ ಜನಾಂಗಗಳ ದಲಿತ ಜಗತ್ತಿನ ಪರವಾಗಿ ಈ ಪತ್ರಿಕಾಗೋಷ್ಠಿಯನ್ನ ಕರೆದು ಈ ಮೂಲಕ ತಮ್ಮ ಮೂಲಕ ಕೆಲವು ಸ್ಪಷ್ಟತೆಗಳನ್ನ ರಾಜ್ಯದ ಜನಕ್ಕೆ ನಾವು ನೀಡಬೇಕಂತೇಳಿ ಇಲ್ಲಿ ಬಂದಿದ್ದೀವಿ. ಕುರ್ಚಿಯ ಕಾದಾಟದ ಚೆಂಡು ಇವತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಂಗಣದಲ್ಲಿದೆ. ಇವರಿಬ್ಬರು ಇವತ್ತು ಬೆಳಗ್ಗೆ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಸಿದ್ಧರಿದ್ದೇವೆ, ನಾವು ಯಾವ ತಕರಾರು ತೆಗೆಯಲ್ಲ ಅಂತ ಹೇಳಿದ್ದಾರೆ. ಇದೊಂದು ವಾಗ್ದಾನ. ಮಾತೇ ದೊಡ್ಡ ಶಕ್ತಿ ಅಂತ ಉಪಮುಖ್ಯಮಂತ್ರಿ ಏನು ಹೇಳ್ತಾ ಇದ್ರು, ಇವತ್ತು ಕೂಡ ಆ ಮಾತಿಗೆ ಬದ್ಧರಾಗಿ ಇರ್ತೇವೆ ಅಂತ ಹೇಳಿ ಪುನರುಚ್ಚರಿಸಿದ್ದಾರೆ ಇವತ್ತಿನ ಬೆಳಗಿನ ಉಪಹಾರ ಸೇವೆಯ ಸಭೆಯಲ್ಲಿ. ಈ ಮಧ್ಯೆ ಹೇಗೆ ಈ ಜನಾಂಗವನ್ನ ಬಳಸಿಕೊಂಡಿದೆ, ಕೇವಲ ಇದು ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡಿದ್ದಲ್ಲದೆ ಮುಂದುವರೆದು ಈ ವೋಟ್ ಬ್ಯಾಂಕ್ ಹಾಗೇನೆ ಮುಂದುವರಿಬೇಕಂತೇಳಿ ಏನ್ ಕಾಂಗ್ರೆಸ್ ಹೈಕಮಾಂಡ್ ತಿಳ್ಕೊಂಡಿದೆ, ಆ ಹೈಕಮಾಂಡ್ ಬಗ್ಗೆ ಅವ್ರಿಗೆ ಹೇಳ್ತಕ್ಕಂಥ ಕೆಲವು ಮಾತುಗಳು ಇಲ್ಲಿ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಕಾಲ ಮಿಂಚಿಲ್ಲ. ದಲಿತ ಜನಾಂಗ ಇವತ್ತು ಕೂಡ ದಲಿತ ಜನಾಂಗದ ಋಣದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಅಧಿಕಾರ ಹೋದಾಗೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಹಿರಿಯ ದಲಿತ ಮುಖಂಡರು ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಅದಕ್ಕೆ ಜೀವಂತ ಉದಾಹರಣೆಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪರಮೇಶ್ವರ್ ಅವರು. ಆದರೆ ಮುಖ್ಯಮಂತ್ರಿ ಆಯ್ಕೆ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಬಂದಿರೋದು ನೋಡಿದ್ದೀವಿ, ಅದ ನಂತರ ಸಿದ್ದರಾಮಯ್ಯ ಅವರು ಬಂದಿರೋದು ನೋಡಿದ್ದೀವಿ. ಈ ತರ ಸಂದರ್ಭಗಳು ಬಸವಲಿಂಗಪ್ಪ ಅವರ ಆದಿಯಿಂದ ಹಿಡಿದು ಮಲ್ಲಿಕಾರ್ಜುನ ಸ್ವಾಮಿ, ಎನ್ ರಾಜಯ್ಯ ಅವರನ್ನೊಂದು ಎಂ ಎಲ್ ಸಿ ಮಾಡಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂಥವರು ಸೋತಿದ್ದಾರೆ. ಸೋತಿರುವಂತವ್ರನ್ನ ಎಂ ಎಲ್ ಸಿ ಮಾಡಿ ಅಥವಾ ಮಂತ್ರಿ ಮಾಡಿ, ಮುಖ್ಯಮಂತ್ರಿ ಮಾಡಿ ಅವರನ್ನ ಮುಂದುವರಿಸುವ ಮುಖ್ಯಮಂತ್ರಿಯನ್ನ ಮುಂದುವರಿಸುವಂತ ಅವಕಾಶಗಳನ್ನು ತಪ್ಪಿಸಿರುವಂತದ್ದು ಹೈಕಮಾಂಡ್ ಅನ್ನೋದನ್ನು ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಇವತ್ತಿನ ಸಂದರ್ಭದಲ್ಲಿ ಕಳೆದ ಪತ್ರಿಕಾಗೋಷ್ಠಿ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ಖುದ್ದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಬಂದು ಇಲ್ಲಿ ಮುಖ್ಯಮಂತ್ರಿ ಆದರೆ ಅವರನ್ನ ವಿರೋಧ ಮಾಡುವಂತ ಯಾವ ಸೀನಿಯರ್ ಲೀಡರು, ದಲಿತ ಲೀಡರು ಅಥವಾ ಅನ್ಯ ಜಾತಿಗಳ ಲೀಡರ್ಗಳು ಕೂಡ ಇರಲ್ಲ ಅನ್ನೋ ಮಾತನ್ನ ಇವತ್ತೂ ಕೂಡ ನಾವು ಪುನರುಚ್ಚರಿಸ್ತಾ ಇದ್ದೀವಿ. ಹೈಕಮಾಂಡ್ ಅವರೇ ಆಗಿರ್ಬೇಕಾದ್ರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ನಾನೇ ಮುಖ್ಯಮಂತ್ರಿಯಾಗಿ ಹೋಗ್ತೀನಿ ಅಂತ ಹೇಳಿ ನಾನು ವಿರೋಧ ಮಾಡಲ್ಲ ಅನ್ನೋ ಅಭಿಪ್ರಾಯ ಕೂಡ ನಮ್ದಿದೆ. ಈ ಧಾರಾಳತ್ವವನ್ನ ವರಿಷ್ಠ ಮಂಡಳಿ, ಹೈಕಮಾಂಡ್ ಅಂತ ನಾವೇನ್ ಕರಿತೀವಿ, ಆ ವರಿಷ್ಠ ಮಂಡಳಿ ನಾಳೆ ಸಾಯಂಕಾಲ ಐದೂವರೆಗೆ ದೆಹಲಿಯಲ್ಲಿ ನಡೀತಕ್ಕಂಥ ಸಭೆಯಲ್ಲಿ ತಗೋಬೇಕು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಇಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡುವಂತ ಧಾರಾಳತನವನ್ನ ಅವರು ಮಾಡಿದ್ರೆ ಅದಕ್ಕಿಂತ ದೊಡ್ಡ ಋಣ ತೀರಿಸ್ತಕ್ಕಂಥ, ದಲಿತ ಜನಾಂಗದ ಋಣ ತೀರಿಸ್ತಕ್ಕಂಥ ಕೆಲಸ ಬೇರೆ ಯಾವುದೂ ಇಲ್ಲ. ಇಲ್ಲ ಅಂತ ಹೇಳಿದ್ರೆ, ಖರ್ಗೆ ಅವರು ಆಗಲ್ಲ ಅಂತ ಹೇಳಿದ್ರೆ, ಇವತ್ತು ನಿಮ್ಮ ಮುಂದೆ ಪರಮೇಶ್ವರ್ ಅವರಿದ್ದಾರೆ, ಕೆ ಎಚ್ ಮುನಿಯಪ್ಪ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಮಹಾದೇವಪ್ಪ ಇದ್ದಾರೆ. ನಾವು ಮೊನ್ನೆ ಹೇಳಿದಂತ ಹೇಳಿಕೆ ಇವತ್ತು ಬದ್ಧರಾಗಿದ್ದೀವಿ.
ನೆಕ್ಸ್ಟ್ ಇದೆ
ಸ್ವತಂತ್ರ ಬಂದಾಗ್ಲಿಂದನೂ ಕೂಡ ಇಡೀ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ದಲಿತರು ಮೀಸಲು ಇವರು ಓಟು ಯಾರಿಗಾಗ್ತಾ ಇದ್ರು ಅಂದ್ರೆ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಓಟೇ ಆಗ್ತಾ ಇಲ್ಲ ನಮ್ಮ ಜನ.
ಇದೆಯಾ? ಇದೆ.
ನೀವು ಉದಾಹರಣೆ ತಗೋಬಹುದು, ಇಂದಿರಾ ಗಾಂಧಿ ಅವರು ಇಪ್ಪತ್ತು ಅಂಶದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ಅನೇಕ ಜನ ದಲಿತರಿಗೆ ಭೂಮಿ ಸಿಕ್ತು. ಇವತ್ತು ಕೂಡ ಹಳಬರು ನಮ್ಮ ತಾತ ಮುತ್ತಾತರು ಅವರೆಲ್ಲ ಕೂಡ ನೆನ್ಸ್ಕೊತಾರೆ, ಆ ಎಮ್ಮ ಇದ್ಲು, ನಾವು ಏನು ಉಳುಮೆ ಮಾಡ್ತಾ ಇದ್ವಿ, ಆ ಭೂಮಿ ನಮ್ಗೆ ಕೊಟ್ಟಿದ್ದಾಳೆ, ಆ ಋಣ ತೀರಿಸ್ಬೇಕು ಅಂತ ಪ್ರತಿಯೊಬ್ಬರು ಕೂಡ ದಲಿತರು ಓಟ್ ಹಾಕ್ತಾ ಇದ್ದಿದ್ದು ಕಾಂಗ್ರೆಸ್ಗೆ. ಈಗ ಕಳೆದ ಚುನಾವಣೆಯಲ್ಲಿ ಕೂಡ ನಾವೆಲ್ಲ ಹೇಳೋದು ಏನಪ್ಪಾ ಅಂತಂದ್ರೆ, ಪ್ರಾಮಾಣಿಕವಾಗಿ ಬಿಜೆಪಿಯ ಆಳ್ವಿಕೆಯನ್ನ ತಿರಸ್ಕರಿಸಿ ನಾವೆಲ್ಲರೂ ಕೂಡ ಇಡೀ ದಲಿತ ಸಂಘಟನೆಗಳು, ರಾಜ್ಯದಲ್ಲಿರುವಂತ ಎಲ್ಲ ದಲಿತ ಸಂಘಟನೆಗಳು ಕೂಡ ಪ್ರಾಮಾಣಿಕವಾಗಿ ಬೀದಿಗಿಳಿದು ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪರ ಮತ ಹಾಕ್ಸಿದ್ದು ನಾವು. ಇಡೀ ಎಲ್ಲ ದಲಿತ ಸಂಘಟನೆಗಳು ಪ್ರಾಮಾಣಿಕವಾಗಿ ದುಡಿದಿದ್ದರಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಆ ನಿಟ್ಟಲ್ಲಿ ನಾವು ಕಾಂಗ್ರೆಸ್ ಅಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ದಯಮಾಡಿ ಶತಮಾನಗಳಿಂದ ನಾವೆಲ್ಲ ಕೂಡ ನಂಬಿ ನಿಮ್ಮ ಪಕ್ಷನ ಬೆಳೆಸಿದ್ದೇವೆ. ಇವತ್ತು ಈ ಬೆಳೆಸಿದಂತ ಜನಕ್ಕೆ ನೀವು ಮೋಸ ಮಾಡೋದು ಬೇಡ, ಕನಿಷ್ಠ ಒಂದು ಅವಕಾಶನ. ಯಾಕೆಂದ್ರೆ ಪಕ್ಕದ ಆಂಧ್ರದಲ್ಲಿ ದಲಿತರಿಗೆ ಸಿ ಎಂ ಮಾಡಿದ್ರು, ನಮ್ಮ ರಾಜ್ಯದಲ್ಲಿ ಮಾಡೋದಕ್ಕೆ ಏನ್ ಕಷ್ಟ ಆಗುತ್ತೆ ಅನ್ನೋದನ್ನ ನಾವು ನಾವೆಲ್ಲರೂ ಕೂಡ ಪಕ್ಷನ ಕಟ್ಟಿ ಬೆಳೆಸಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ನಮ್ಮ ಶ್ರಮ ಇದೆ. ಆ ನಿಟ್ಟಲ್ಲಿ ದಲಿತರನ್ನೊಬ್ಬರನ್ನ ಸಿ ಎಂ ಮಾಡ್ಲೇಬೇಕು ಅಂತ ನಾನಂತೂ ಒತ್ತಾಯಿಸ್ತೇನೆ.
ಇವತ್ತವರೆಗೂ ಕೂಡ ಒಬ್ಬ ದಲಿತನ ಮುಖ್ಯಮಂತ್ರಿ ಮಾಡೋ ಮನಸ್ಸನ್ನ ಮಾಡದೇ ಇರೋದು ಪಕ್ಷದ ಬಗ್ಗೆನೇ ಅನುಮಾನ ಕಾಡಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಈಗ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಸಮುದಾಯದವರು ಆಗಿದ್ದಾರೆ. ಇಲ್ಲಿ ಯಾವ ಸಮುದಾಯ ವಿರೋಧಿಸೋದಲ್ಲ. ಬ್ರಾಹ್ಮಣರಾಗಿದ್ದಾರೆ, ಲಿಂಗಾಯತರಾಗಿದ್ದಾರೆ, ಗೌಡರಾಗಿದ್ದಾರೆ, ಕುರುಬರಾಗಿದ್ದಾರೆ, ಮತ್ತೆ ಈ ಬೇರೆ ಬೇರೆ ಇವಾಗ ಈಡಿಗರಾಗಿದ್ದಾರೆ, ವೀರಪ್ಪ ಮೊಯ್ಲಿಯವರು ಆಗಿದ್ದಾರೆ, ಎಲ್ಲವನ್ನೂ ಸ್ವಾಗತಿಸ್ತೀವಿ. ಧರ್ಮಸಿಂಗ್ ಎಲ್ಲರೂ ಆಗಿದ್ದಾರೆ. ಆದ್ರೆ ಇಡೀ ಜನಸಂಖ್ಯೆಯಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇರುವಂತ ಎಸ್ ಸಿ ಎಸ್ ಟಿಗಳು ಮುಖ್ಯಮಂತ್ರಿಗಳಾಗಕ್ಕೆ ಯಾಕೆ ಆಯ್ತಾ ಇಲ್ಲ? ಅಥವಾ ಈ ಎಸ್ ಸಿ ಎಸ್ ಟಿಗಳಿಗೆ ಏನಾದ್ರೂ ಮುಖ್ಯಮಂತ್ರಿ ಪದವಿಯನ್ನ ಕೊಟ್ಕಿಟ್ಬಿಟ್ರೆ ರಾಜ್ಯ ಏಕಾಏಕಿ ಮುಳುಗೋಗ್ತದೆ ಅಂತ ಏನಾದ್ರು ಹೈಕಮಾಂಡ್ ಆತ ಆತಂಕನ? ಅಥವಾ ಈ ಮುಖಂಡರುಗಳಿದ್ದಾರೆ ನೋಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ಸೇ ಡಿಸಪಿಯರ್ ಆಗಿದ್ದಂತ ಕಾಲದಲ್ಲಿ ಇಲ್ಲಿಗೊಂದು ಆಲದ ಮರ ತರ ಬೇರನ್ನ ಕೊಟ್ಟಂತದ್ದು ಪರಮೇಶ್ವರ್ ಅವರು. ಸೋತ್ರು ಏನು ಬಿಡಿ, ಅದು ಇವತ್ತೇನಾದ್ರು ನಿಂತಿದೆ ಅಂದ್ರೆ ಹದಿಮೂರನೇ ಇಸ್ವಿ ಬೇಸದ. ಆಕ್ಚುಲಿ ಕೆ ಎಚ್ ಮುನಿಯಪ್ಪನವರು ಎಂಟು ಬಾರಿ ಎಂ ಪಿ ಆಗಿದ್ದಂಥವ್ರು. ಏನು ಯಾವ್ದಾದ್ರು ಹಗರಣದಲ್ಲಿ ಇದ್ರ ಅವರು? ಮುಖ್ಯಮಂತ್ರಿ ಆಗ್ಬೇಕು ಅರ್ಹತೆ ಇಲ್ವಾ? ಸತೀಶ್ ಜಾರಕಿಹೊಳಿ ಅವರು ಎಂತ ವಿಚಾರವಂತ, ಮುಖ್ಯಮಂತ್ರಿ ಆಗಕ್ಕೆ ಅರ್ಹತೆ ಇಲ್ವಾ? ನಮ್ಮ ಮನವಿ ಏನಾಗಿದೆ ಅಂದ್ರೆ, ಸರ್ಕಾರ ಈ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕು, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕು. ಯಾಕೆ ಮುಖ್ಯಮಂತ್ರಿಗಳನ್ನ ನಾವು ಮಾಡ್ತಾ ಇಲ್ಲ ಅಂತ ಹೈಕಮಾಂಡ್ ಹೇಳ್ಬೇಕಾಗತ್ತೆ, ಹೈಕಮಾಂಡ್ ಒಪ್ಕೋಬೇಕಾಗತ್ತೆ.
ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ದಲಿತ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಇದು ಹಲವಾರು ಜಿಲ್ಲೆಗಳಿಂದ ಹಿಡಿದು ಇವತ್ತು ಇವತ್ತು ಕೂಡ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಈ ಮುಖ್ಯಮಂತ್ರಿ ವಿಚಾರದಲ್ಲಿ, ದಲಿತ ಮುಖ್ಯಮಂತ್ರಿ ವಿಚಾರದಲ್ಲಿ ನಾವು ಈಗಾಗಲೇ ರಾಜ್ಯದ ಜನ ಎಲ್ಲ ಕಡೆ ಜಾಗೃತಿ ಮೂಡಿಸಿ ರೊಚ್ಚಿಗೆ ರೊಚ್ಚಿಗೆದ್ದಿದ್ದೀವಿ. ಈಗ ರೊಚ್ಚಿಗೆದ್ದಿದ್ದೀವಿ, ನಮ್ಗೆ ಬೇಕೇ ಬೇಕು. ಮೂವತ್ತೊಂಬತ್ತು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ ರಾಜ್ಯದಲ್ಲಿ. ಆ ಮೂವತ್ತೊಂಬತ್ತು ಜನ ಪಟ್ಟಿ ಒಳಗೆ ನಮ್ಮ ಹೆಸರೇ ಇಲ್ಲ. ಈಗ ನಾವು ನಾವು ಕೇಳ್ತಿರೋದು ಯಾರ್ಯಾರು ಪಿ ಎಚ್ ಡಿ ಮಾಡಿದ್ರು ರಾಜಕಾರಣದಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ, ಕೆ ಎಚ್ ಮುನಿಯಪ್ಪನವರು, ಪರಮೇಶ್ವರರು, ಮಾದೇವಪ್ಪ, ಜಾರಕಿಹೊಳಿ ಸರ್ ಎಲ್ಲರೂ ಪಿ ಎಚ್ ಡಿ ಮಾಡಿರೋರೆ. ಕೊಡಿ ಒಂದು ಅವಕಾಶ. ಇಲ್ಲ ಅಂತ ಹೇಳಿದ್ರೆ ನಾಳೆ ನಿಮ್ಮ ಪರಿಸ್ಥಿತಿ, ಕಾಂಗ್ರೆಸ್ ಪರಿಸ್ಥಿತಿ, ಹೀನಾಯ ಹೀನಾಯ ಪರಿಸ್ಥಿತಿ ನೋಡಿ. ರೊಚ್ಕೊಂಡಿದ್ದೀವಿ, ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ ಹಾಕುವಂಥದ್ದು ಎಲ್ಲ ಮಾಡ್ತಾ ಇದ್ದೀವಿ. ಅದು ಸಮಯ ಬರಲಿ ಅಂತ ಕಾಯ್ತಾ ಇದ್ದೀವಿ. ನಾಳೆ ಸಂಜೆ ನಮ್ಮ ಅಣ್ಣವರು ಹೇಳ್ತಾರೆ, ಅದು ಸಂಜೆ ಆದಮೇಲೆ ನಮ್ಮ ತೀರ್ಮಾನ ತಗೋತೀವಿ ಯಾವ ರೀತಿ ಮುತ್ತಿಗೆ ಹಾಕ್ಬೇಕಂತ ಹೇಳಿ.